ಹಲೋ.
ಹಾಂ, ಹಲೋ ರೀ ಪ್ರಮೋರ.
ಹಾಂ, ನಮಸ್ಕಾರ ಸರ.
ನಮಸ್ಕಾರ ರೀ.
ಸರ್, ಅದೇ ನಮ್ಮದು ಸ್ವಲ್ಪ ಊರಾಗ ಒಂದು ಬಸ್ ಸ್ಟ್ಯಾಂಡ್ದು ಒಂದು ಎರಡು ಕೆಲಸದ ಸಲುವಾಗಿ ಫೋನ್ ಹಚ್ಚಿದ್ದೆ ಸರ್.
ಹ್ಞೂ ರೀ ಸರ್.
ಅದೇನು ಆಗ್ತದೋ ಇಲ್ಲೋ ಏನೂ ಗೊತ್ತಾಗಲಿಲ್ಲ ಸರ್ ಅದು.
ಏ ಇಲ್ಲ, ಇಡ್ಲಾಕತ್ತಿದೇವೆ ರೀ. ಈಗ ಕ್ರಿಯೇಜನ್ದಾಗ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪು ಇಡ್ಲಾಕತ್ತದ ರೀ ಒಂದು.
ಅಂದ್ರೆ ಮೊನ್ನೆ ನಾನು ಫೋನ್ ಹಚ್ಚಿದಾಗ ಒಂದು ತಿಂಗ್ಳದಾಗ ಮಾಡ್ತೀವಿ ಅಂತ ಅಂದಿದ್ರು ಅವರು.
ಹಾಂ ಹಾಂ, ಅದೇ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಲಾಕತ್ತಿದೇವೆ ರೀ.
ಹಾಂ ಸರ್.
ಮಾಡೋರು ರೀ. ಈಗ ಅದು ಆ್ಯಕ್ಷನ್ ಪ್ಲ್ಯಾನ್ ಆದ ಕೂಡಲೇ ಫಸ್ಟ್ ಹತ್ತತ್ತ ಅದಕ್ಕೆ ರೀ.
ಅಂದರೆ ಎಷ್ಟು ದಿನದೊಳಗೆ ಆಗ್ಬೋದು ಸರ್? ಇಲ್ಲಾಂದ್ರೆ ನೀವು ಲೆಟ್ರ್ ಕೊಡು ಅಂದ್ರೆ ಲೆಟ್ರ್ ಕೊಡ್ತೀನಿ ಸರ್, ನಾ ಬರೋದು ಆದ್ರೆ ನಿಮಗೆ.
ಇಲ್ಲ, ಒಂದು 15-20 ದಿವಸ, ಒಂದು ತಿಂಗಳೊಳಗೆ ಮಾಡ್ತೀನಿ ರೀ.
ಒಂದು ತಿಂಗಳು ಅಂದ್ರೆ ನಮ್ಮ ಊರು ಜಾತ್ರೆ ಅಟ್ಟಿಗೆ ರೆಡಿ ಆಗ್ತಾರೆ ಸರ್.
ಏ ಆತು ಆತು ರೀ.
ಅಂದ್ರೆ ಜಿಗಜಿಣಗಿ ಜಾತ್ರೆ ನೋಡಿ ಸರ್, ಸಮೀಪ ಬಂದೈತೆ ರೀ. ಅಂದ್ರೆ ಫಿಲ್ಟ್ರದ್ದು ಏನು ಇದ್ರದ್ದು ಏನು ಸರ್ ಅದು?
ಇದು ಅದು ಕೇರಿ ಒಳಗಿನ ಫಿಲ್ಟರ್ ಸ್ಟಾರ್ಟ್ ಆಗ್ಯದ ರೀ ಈಗ.
ಹಾಂ, ಅದು ನಾವೆಲ್ಲ ಫೋನ್ ಹಚ್ಚಿ ಹೇಳೋನೇ ಆಗ್ಯದ ಸರ್ ಅದು.
ಅದೇ ಆಗ್ಯದ ರೀ.
ಹಾಂ
ಇದು ಬ್ಯಾಂಕಿನ ಅಂತಕಿಂದು ಅದು ಹೈ ಇದ್ರದ್ದು ರೀ ಕೆಪಾಸಿಟಿದು.
ಹಾಂ ಹಾಂ.
ಅದು ಕನ್ವರ್ಟ್ ಮಾಡಿ ಲೋ ಕೆಪಾಸಿಟಿ ಮಾಡಿ ಸ್ಟಾರ್ಟ್ ಮಾಡೋರು ಇದಾರೆ ಅದನ್ನು.
ಹ್ಞೂ, ಅಂದ್ರೆ ಇವು ಎರಡೇ ಏನು ಸರ್, ಮತ್ತೆ ಬೇರೆ ಕಡೆದು ಮಾಡ್ತೀರಿ ಸರ್ ಅದು? ಅದಕ್ಕೆ ಕೇಳಿದೆ.
ಇಲ್ಲ, ಅಲ್ಲಿ ಸೂರುಮುತ್ತನ ತಾಂಡದ್ದು ಸ್ಟಾರ್ಟ್ ಆಗ್ಯದ ರೀ.
ಸೋಮತ ತಾಂಡ, ರಾಮನ್ ತಾಂಡ ಈ ಕಡೆ ಎಲ್ಲ ಹಂಗೆ ಉಳ್ದಾರ ಸರ್ ಅವು, ಅದಕ್ಕಂದ್ರೆ.
ಹಾಂ, ಇಲ್ಲ, ರಾಮನ್ ತಾಂಡನೂ ಆಗ್ಯದ ರೀ.
ಹಾಂ ಸರ್, ಹಾಗೆ.
ಸೂರುಮುತ್ತನ ತಾಂಡನೂ ಆಗ್ಯದ ರೀ. ಅದನ್ನು ವಿಡಿಯೋ ಫೋಟೋನು ಆದ್ ನಾನು ಅಂತೇಳಿ ಕಳಿಸ್ತೀನಿ ನಿಮಗೆ.
ಅಂದ್ರೆ ನಮ್ದು ಏನು ಸರ, ಈಗ ಬ್ಯಾಸಿಗೆ ಬತ್ತಲ್ಲ ರೀ ಸರ.
ಆಮೇಲೆ ಹೌದು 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 ರೀ.
ಅಂದ್ರೆ ನಿಂದ್ರಲಾಕ ಕುಂಡ್ರಲಾಕ ಬಸ್ ಸ್ಟ್ಯಾಂಡ್ ಆಯ್ತಂದ್ರೆ ಒಂದು ಸ್ವಲ್ಪ ಊರಿಗೆ ಅನುಕೂಲ ಆತತ್ ರೀ ಜನಕ್ಕೆ.
ಆಯ್ತು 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 ಆಯ್ತು, ಮಾಡಿಸ್ತೀನಿ ರೀ ಅದನ್ನು. ಈಗ ಫಿಲ್ಟರ್ ಕಾತ್ರಾಳ ಚಾಲು ಅದ ರೀ, ಸುರುಮುತ್ತನ ತಾಂಡ ಚಾಲು ಅದ, ರಾಮನ್ ತಾಂಡ ಚಾಲು ಅದ.
ಹಾಂ, ಕಾತ್ರಾಳದು ಮೊದಲನೇ ಚಾಲೂ ಐತ್ರಿ ಸರ್ ಅದು.
ಹ್ಞೂ, ಈ ಸುರುಮುತ್ತನ ತಾಂಡನೂ ಚಾಲು ಆಗ್ಯದ ರೀ. ವಿಡಿಯೋ ಕಳ್ಸಂದ್ರೆ ಕಳಿಸ್ತೀನಿ ನೋಡ್ರಿ.
ಸರಿ ಸರಿ ಸರ್, ಕಳಿಸ್ರಿ ಸರ. ಬಟ್
ಆಮೇಲೆ ಇಲ್ಲಿ ಕೇರಿದು ಚಾಲು ಆಗ್ಯದ ರೀ. ಇದು ಬಸ್ ಸ್ಟ್ಯಾಂಡ್ ನಮ್ಮ ಬ್ಯಾಂಕಿನ ಮುಂದಿಂದು ಈ ಒಂದು ವಾರನೊಳಗೆ ಚಾಲು ಆಗ್ತಾರೆ. ಅದೆಲ್ಲ ಹೊಸ ಮೆಟೀರಿಯಲ್ ತರ್ಸ್ಲಕತ್ತಿದೀವಿ ಅವರಪ್ಪು.
ಸರಿ ಸರಿ ಸರ್. ಅಂದ್ರೆ ಮತ್ತೇನು ರೀ, ಜಿಗಜಿಣಗಿ ಊರ್ದು ಪ್ರತಿ ಸಲನೂ ಅದೇ ಕಂಪ್ಲೇಂಟ್ ಜಾಸ್ತಿ ಆಗ್ಲತ್ತದ ರೀ, ಅದಕ್ಕಂದ್ರೆ.
ಏ ಇಲ್ಲ ಇಲ್ಲ, ಫಿಲ್ಟರ್ ಚಾಲು ಆಗ್ತದೆ ರೀ. ಇದು ಒಂದು ಆಯ್ತು ನೋಡಿ, ಎಲ್ಲ ಫಿಲ್ಟರ್ ಚಾಲು ಆದಂಗೆ ಆಗ್ತದೆ ರೀ.
ಅದೇ ರೀ ಸರ್, ನಮಗೆ ಯಾವ ಎರಡು ಬೇಡಿಕೆ ಜಾಸ್ತಿ ಅದ ಸರ್, ಅವೆರಡು ಮಾಡಿ ಕೊಟ್ರಂದ್ರೆ ಮತ್ತೆ ನಿಮ್ಮ ಹೆಸ್ರು ಹೇಳ್ಕೊಂಡು ನಾವು ಇದು ಮಾಡ್ತೀವಿ ಮತ್ತೆ.
ಎಸ್ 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 ಅದು ಈಗ ಮೂರಂತೂ ಸ್ಟಾರ್ಟ್ ಆಗ್ಯಾವ ರೀ.
ಹಾಂ,
ಇದು ಒಂದು ಏನದಲ್ಲ, ಒಂದು 15 ಡೇಸ್ ಒಳಗೆ ಮಾಡಿರ್ತೇವೆ ನೋಡ್ರಿ ಇದನ್ನು.
ಸರಿ ಸರ್, ಓಕೆ.
ಹಾಂ ರೀ, ಇವೆಲ್ಲ ಹೊಸ ಮೆಟೀರಿಯಲ್ ತರ್ಬೇಕಾಗ್ಯದ ರೀ. ಅದಕ್ಕೆ ಅದು ಮೊದಲಿಂದು ಹೈ ಇದ್ರದದ ರೀ, ಅದು ಅವು ಮಟೀರಿಯಲ್ ಸಿಗಲ್ಲ ರೀ ಅವು.
ಸರಿ ಅದೇ ಸರ್, ಬ್ಯಾಸಿಗೆ ಬಂತ್ರಿ, ಒಟ್ಟು ನಿಂದ್ರಾಕ ಜನಕ್ಕೆ ಬಂದವರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿದ್ರೆ ಬೆಸ್ಟ್ ಆಗ್ತದೆ ಸರ್.
ಇಲ್ಲ, ಮಾಡಿಸ್ತೀನಿ ರೀ, ಅದನ್ನು ಮಾಡಿಸ್ತೀನಿ ರೀ.
ಸರಿ sir, okay sir, thank you.
Okay okay ರೀ.
Okay.